ಶ್ರೀಮಾತ್ರೇ ನಮಃ. ಯಾಕಂದ್ರೆ ಅವರು ಯಾವರೇ ದೇವತೆಗಳಾಗ್ಲಿ ಯಾವುದೇ ಆಗ್ಲಿ ಮೊದಲು ಸ್ಥಾನ ಕೊಟ್ಟಿರೋದು ತಾಯಿಗೆ. ಶ್ರೀ ಅಂದ್ರೆ ಏನು? ಲಕ್ಷ್ಮೀ ದೇವಿ. ಮಾತ್ರೇ ನಮಃ, ಎಲ್ಲರಿಗೂ ಜಗನ್ಮಾತ ಆಗಿರುವಂತಹ ಆ ಪರಮೇಶ್ವರಿ, ಲಕ್ಷ್ಮೀ ಸ್ವರೂಪಿಣಿಯಾಗಿರುವಂತಹ ಸಂಪದಕ್ಕೆಲ್ಲ ತಾಯಿಯಾಗಿರುವಂತಹ ಅವಳ ಪ್ರಸಾದ ನಮಗೆ ಯಾವಾಗಲೂ ಸಿಗ್ತಾ ಇರ್ಲಿ ಅನ್ನೋದೇ ಆ ಪದಕ್ಕೆ ಅರ್ಥ. ಅಂದ್ರೆ ಏನು? ಅವಳ ಬ್ರಹ್ಮಾಂಡ ಜನನಿ ಅಲ್ವಾ? ಎಲ್ಲಾ ಜಗತ್ತಿಗೆ ನಾವಾದ್ರೆ ಒಂದೇ ತಾಯಿ ಮಕ್ಳು ಇರ್ತೀವಿ, ಆ ಮಕ್ಕಳು ನೋಡ್ಕೊಳ್ಳೋದೇ ಎಷ್ಟು ಕಷ್ಟ ಆಗಿರತ್ತೆ. ಆದ್ರೆ ಆ ತಾಯಿ ಜಗನ್ಮಾತೆ ಅಷ್ಟು. ಅದಕ್ಕೆ ಮೊದಲನೇ ನಾಮ ಶ್ರೀಮಾತ್ರೇ ನಮಃ. ಏನ್ ಹೇಳಿದಾರೆ ಅಂದ್ರೆ ಶಂಕರಾಚಾರ್ಯರು ಈ ಲಲಿತಾ ಸಹಸ್ರನಾಮಗಳಲ್ಲಿ ಮೊದಲನೇ ನಾಮ ಏನಿದೆ ಅಲ್ಲ, ಯಾರಿಗೂ ಹೇಳಲಿಕ್ಕೆ ಆಗಿಲ್ಲ ಅಂದ್ರೆ ಒಂದು ನಾಮವನ್ನ 11 ಸಲ ಹೇಳ್ಕೊಳ್ಳಿ ಸಾಕು ನೀವು ಅಂತ ಹೇಳ್ಬಿಟ್ಟಿದ್ದಾರೆ. ಅದು ಅಷ್ಟು ಮಹತ್ವ ಆಗಿರುವಂತಹ ಶ್ರೀ ಮಾತ್ರೇ ನಮಃ. ಮಾತ್ರೇ, ಅದಕ್ಕೆ ನಾವು ಏನ್ ಹೇಳಿದ್ರು ಮೊದಲು ಏನ್ ಮಾಡ್ತೀವಿ? ಮಾತೃಭ್ಯೋ ನಮಃ, ಆಮೇಲೆನೆ ಪಿತೃಭ್ಯೋ ನಮಃ, ಆಮೇಲೆ ಗುರುಭ್ಯೋ ನಮಃ, ಅತಿಥಿ ಆಚಾರ್ಯ ದೇವೋ ಭವ ಅಂತ ಹೇಳಿರ್ತೀವಿ. ಅದಕ್ಕಾಗಿ ಮೊದಲನೇ ನಾಮ, ಮೊದಲ ನಮಸ್ಕಾರ ಮಾತೆಗೆ, ಜಗನ್ಮಾತೆಗೆ. ಅವಳು ಅಂಡಪಿಂಡ ಬ್ರಹ್ಮಾಂಡಗಳನ್ನೆಲ್ಲ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಈ ಜಗತ್ತನ್ನೆಲ್ಲ ಕಾಪಾಡುವಂತಹ ಮಾತೆಗೆ ನಮಸ್ಕಾರ. ನಮಃ ಅಂದ್ರೆ ಶ್ರೀ ಮಾತ್ರೇ ನಮಃ. ನಾವೀಗ ಹೇಳ್ತಾ ಇರೋದು ಲಲಿತಾ ಸಹಸ್ರನಾಮದ ಅರ್ಥ. ಅಂದ್ರೆ ನಾವು ಏನ್ ಹೇಳ್ಕೊಂತ ಹೋಗ್ತೀವಿ, ನಮಃನ ಸೇರ್ಸ್ಕೊಂತ ಹೋಗೋಣ. ಅವಾಗ ಒಂದೊಂದಲ್ಲಿ ಒಂದೊಂದು ನಾಮಕ್ಕೆ ನಾವು ನಮಸ್ಕಾರ ಮಾಡಿದಷ್ಟು ಪುಣ್ಯ. ಅರ್ಥ ಆಯ್ತಲ್ಲ? ಅದಕ್ಕೆ ಶ್ರೀ ಮಾತ್ರೇ ನಮಃ ಅಂದ್ರೆ ಲಕ್ಷ್ಮೀ ಸ್ವರೂಪಿಣಿ ಆಗಿರುವಂತಹ ಮತ್ತೆ ಜ್ಞಾನ ಸ್ವರೂಪಿಣಿ ಶ್ರೀ ಅಂದ್ರೆ ಕೂಡ ಅವಳೇ. ಮಾತಾ ಅಂದುಕೊಳ್ಳೆ ಅದಕ್ಕೆ ಮೊದಲನೇ ಪಾಠಶಾಲೆ ಯಾರ್ದು? ತಾಯಿದು. ಅದಲ್ಲ, ಎಲ್ಲಿ ಹೋದ್ರು. ಅದಕ್ಕಾಗಿ ಮೊದಲನೇ ನಾಮ ಶ್ರೀ ಮಾತ್ರೇ ನಮಃ. ಆಮೇಲೆ ಬಂತು ಶ್ರೀ ಮಹಾರಾಜ್ಞೈ ನಮಃ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ. ಮಹಾರಾಜ್ಞಿ ಅಂದ್ರೆ ಏನು? ಸಾಮ್ರಾಜ್ಯ ಲಕ್ಷ್ಮಿ. ಅವಳು ಮಹಾಸಿಂಹಾಸನದಲ್ಲಿ ಕೂತ್ಕೊಳ್ಳುವಂತಹ ಆ ಮಹಾರಾಜ್ಞಿ ಈ ಚರಾಚರ ವಿಶ್ವ ಏನಿದೆ ಅಲ್ಲ, ಇದನ್ನೆಲ್ಲ ಎಲ್ಲ ಪಾಲಿಸುವವಳು ಶ್ರೀ ಮಹಾರಾಜ್ಞಿ. ಅವಳು ಜಗತ್ತಕ್ಕೆಲ್ಲ ರಾಣಿ, ಆದರೆ ನಮ್ಮ ನಮ್ಮ ಮನೆಗಳಿಗೆ ನಾವೇ ರಾಣಿ. ಅದಕ್ಕೆ ಆ ಹೆಸರು ತಗೊಂಡ್ಬಂದಿದ್ದಾರೆ ಎರಡನೇದು. ಯಾಕಂದ್ರೆ ಮಾತೆಯರಿಗೆ ಮನೆಯಲ್ಲಿ ಅಷ್ಟು ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದಾರೆ ಎಲ್ಲ ಹೆಗ್ರಿವರು ಕೂಡ. ಇವು ಬಂದಿರೋದೇ, ನಾಮಗಳು ಬಂದಿರೋದೇ ಈಶ್ವರ ಸ್ವಯಂ ಪರಮೇಶ್ವರಿ ಅವರ ನಾಮ. ಇಬ್ಬರು ಅರ್ಧನಾರೀಶ್ವರ ಅಲ್ವಾ ಈಶ್ವರ. ಹಾಗಾಗಿ ಅವರ ಬಾಯಿಂದ ಬಂದಿರುವಂತಹ ನಾಮಗಳು ಈಗ ಆಗಿರೋದ್ರಿಂದ ಮೊದಲನೇ ಸ್ಥಾನ ಶ್ರೀ ಮಾತ್ರೆಗೆ, ಎರಡನೇದು ಶ್ರೀ ಮಹಾರಾಜ್ಞಿ. ರಾಜ್ಞಿ ಅಂದ್ರೆ ಯಾರು? ರಾಣಿ ಅಷ್ಟೇ, ಅವಳು ಮಹಾರಾಣಿ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು ಅಂತ ಹೇಳುತ್ತಿದ್ದಾರೆ. ಈಗ ಮೂರನೇ ನಾಮ ಬಂತು, ಶ್ರೀಮತ್ ಸಿಂಹಾಸನೇಶ್ವರ್ಯೈ ನಮಃ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ. ಸಿಂಹಾಸನ, ಅವರ ಸಿಂಹಾಸನವನ್ನು ನೀವು ನೋಡಬೇಕು, ಆದ್ರೆ ಹೇಳೋದಕ್ಕೆ ಒಂದಿನ ಬೇಕು. ಅಂತಹ ದೊಡ್ಡ ಆ ಸಿಂಹಾಸನದ ಕೆಳಗೇನೆ ಬ್ರಹ್ಮಾಂಡವೆಲ್ಲ ಇದೆ, ತಾನು ಅದರ ಮೇಲೆ ಕೂತ್ಕೊಂಡಿದ್ದಾಳೆ. ಅರ್ಥ ಆಯ್ತಾ? ಅಂತಹ ಆ ಸಿಂಹಾಸನಾಧೀಶ್ವರಿ ಆಗಿರುವಂತಹ, ಅಂದ್ರೆ ಇನ್ನೇ ಹೇಳ್ಬೇಕಂದ್ರೆ ಸಿಂಹಾಸನವನ್ನೇ ತನ್ನ ವಾಹನವಾಗಿ ಮಾಡ್ಕೊಂಡಿದ್ದಾಳೆ ಅಂತ ಅರ್ಥ. ಆ ಸಿಂಹಾಸನ ಎಂತ ವಾಹನ ಗೊತ್ತಾ? ಎಲ್ಲಿಗಾದ್ರೂ ಸಂಚಾರ ಮಾಡಬಹುದಂತಹ ಸಿಂಹಾಸನ. ಅಂತಹ ಸಿಂಹಾಸನದ ಮೇಲೆ ಕೂತ್ಕೊಂಡಿರುವಂತಹ ಮಹೇಶ್ವರಿಗೆ ಶ್ರೀಮತ್ ಸಿಂಹಾಸನೇಶ್ವರಿ. ಶ್ರೀಮತ್ ಅಂದ್ರೆ ಏನು? ಆ ಪರಮೇಶ್ವರ ಸಹಿತ ಕೂತ್ಕೊಂಡಿರುವಂತಹ ಪರಮೇಶ್ವರಿ ಸಿಂಹಾಸನಾಧೀಶ್ವರಿ. ಯಾರ ಹೃದಯದಲ್ಲಿ ಕುಳಿತಿದ್ದಾಳೆ? ಪರಮೇಶ್ವರನ ಹೃದಯದಲ್ಲಿ ಕುಳಿತಿರುವಂತಹ ಹೃದಯೇಶ್ವರಿ. ಹೃದಯವನ್ನೇ ಸ್ಥಾನವನ್ನಾಗಿ ಮಾಡಿಕೊಂಡು ಆ ಸಿಂಹಾಸನದಲ್ಲಿ ತಿಷ್ಟೆ ಹಾಕಿರೋವಳು ಅಂತ ಅರ್ಥ. ತಿಷ್ಟೆ ಅಂದ್ರೆ ಏನು? ಅದನ್ನ ಯಾರಿಗೂ ಅಲಗಾಡಿಸ್ಲಿಕ್ಕೂ ಸಹಿತ ಸಾಧ್ಯವಿಲ್ಲ. ಅಂತಹ ಶ್ರೀಮತ್ ಸಿಂಹಾಸನೇಶ್ವರಿ. ಅದು ನಾವು ಹೇಳಿದ ಕೂಡಲೇ ನಮ್ಮ ಮನಸ್ಸಲ್ಲಿ ಬಂದು ಬಿಡಬೇಕು, ಆ ದೇವಿ ಸಿಂಹಾಸನ ಮೇಲೆ ಕೂತ್ಕೊಂಡಿದ್ದಾಳೆ, ತಾನು ರಾಜ್ಯವನ್ನೇ ಆಳುತ್ತಾ ಇದ್ದಾಳೆ ಅಂತ. ಆಮೇಲೆ ಮೂರನೇದು ಬಂತು, ನಾಲ್ಕನೇ ನಾಮ ಬಂತು ಚಿದಗ್ನಿಕುಂಡ ಸಂಭೂತಾಯ ನಮಃ. ಚಿದಗ್ನಿಕುಂಡ ಸಂಭೂತ, ಚಿದಗ್ನಿ ಅಂದ ಕೂಡಲೇ ನಿಮಗ್ ಗೊತ್ತಾಗಿರ್ಬೇಕು.
ಚಿತ್, ಚಿತ್ ಅಂದ್ರೆ ಏನು? ಬ್ರಹ್ಮ ತೇಜ ಸ್ವರೂಪಿಣಿ ಆಗಿರುವಂತಹ ಒಂದು ಪ್ರಕಾಶ. ಚಿತ್ ಅಂದ್ರೆ ಪ್ರಕಾಶ ಅಲ್ವಾ? ಹಂಗಾಗಿ ಚಿತ್ ಅಗ್ನಿ, ಚಿತ್ ಪ್ಲಸ್ ಅಗ್ನಿ ಚಿದಗ್ನಿ. ಕುಂಡ, ಕುಂಡ ಅಂದ್ರೆ ಆ ದೊಡ್ಡ ಕುಂಡದಿಂದ, ಆ ಚಿದಗ್ನಿ ಕುಂಡದಿಂದ ಉದ್ಭವ ಆಗಿರುವಂತಹ ದೇವಿ. ಯಾಕೆ ನಾವು ಇಲ್ಲಿ ಒಂದು ಸ್ವಲ್ಪ ಹೇಳ್ಕೋಬೇಕು ಸತಿ ಬಗ್ಗೆ. ದಕ್ಷ ಪ್ರಜಾಪತಿ ಮಗಳಾಗಿ ಯಾವಾಗ ಸತೀದೇವಿ ತನ್ನ ಒಂದು ಅವತಾರವನ್ನು ತಾಳಿರುತ್ತಾಳೆ, ಆವಾಗ ದಕ್ಷ ಯಜ್ಞ ನಡೆದಿದ್ದು ನಿಮಗೆಲ್ಲ ಗೊತ್ತಿರುವಂತಹ ವಿಷಯ. ಅದರಲ್ಲಿ ಏನಾಯ್ತು, ದಕ್ಷನ ತಲೆಯನ್ನ ಕತ್ತರಿಸ್ಬಿಟ್ರು. ದೇವಿ ಏನ್ ಮಾಡಿದ್ಲು, ತನ್ನ ಆತ್ಮಾರ್ಪಣೆ ಮಾಡ್ಕೊಂಡ್ಬಿಟ್ಲು ನಮ್ಮ ಕುಂಡದಲ್ಲಿ, ದಕ್ಷ ಯಜ್ಞದಲ್ಲಿ. ಈಗಲೂ ಕೂಡ ಆ ಜಾಗ ಇದೆ, ನೀವು ಹೋಗಿ ನೋಡೋರಿದ್ದರೆ ದಾಕ್ಷಾಯಿಣಿ ದೇವಿ ಇದ್ದಾಳೆ ಅಲ್ಲಿ ಮಣಿ ಇದರಲ್ಲಿ, ನಮ್ಮ ಆಂಧ್ರದಲ್ಲೇ ಇದೆ ಅದು ಜಾಗ, ದಕ್ಷ ವಾಟಿಕ ಅಂತ. ಆ ಜಾಗದಲ್ಲಿ ದಕ್ಷ ಯಜ್ಞವನ್ನು ಮಾಡಿದ್ದಾರೆ. ಮಾಣಿಕ್ಯಾಂಬಾದೇವಿ ಅಂತ ಹೆಸರೆಲ್ಲ ಇದ್ದಾಳೆ. ಅಂತಹ ಆ ಜಾಗದಲ್ಲಿ ಏನಾಯ್ತು, ಅವಳು ಯಾವಾಗ ಕುಂಡದಲ್ಲಿ ಇದು ತನ್ನ ಶರೀರವನ್ನ ಅರ್ಪಣೆ ಮಾಡ್ಬಿಟ್ಲು. ಆಮೇಲೆ ನಿಮ್ಗೆಲ್ಲ ಗೊತ್ತಿದೆ 51 ಎಲ್ಲ ಶಕ್ತಿ ಪೀಠಗಳು ಹೇಗೆ ಉದ್ಭವ ಆಯಿತು. 18 ಶಕ್ತಿ ಪೀಠಗಳು ಮೊದಲು, ಆಮೇಲೆ ಅವಳು ಬಿದ್ದಿರುವಂತ ಸಣ್ಣ ಸಣ್ಣ ಅವಯವಗಳೆಲ್ಲ ಕೂಡಿ 51 ಒಂದು ಶಕ್ತಿ ಸ್ಥಾನಗಳಾಗಿ ಬದಲಾವಣೆ ಆಯಿತು. ದೇವಿಯ ರೂಪ ನಮ್ಮ ಭೂಮಿಗೆ ಬಂದು ಮತ್ತೆ ಬಿದ್ದಿತು. ಆದರೆ ತಾರಕಾಸುರ ಸಂಹಾರ ಮಾಡಬೇಕಂದ್ರೆ ಮತ್ತೆ ಏನಾಗಬೇಕಿತ್ತು? ಸತೀದೇವಿ ಹುಟ್ಟಬೇಕಾಗಿ ಬಂತು. ಆವಾಗ ಏನಾಯಿತು, ಚಿದಗ್ನಿ ಕುಂಡ ರಗಿಳಿಸಿ ಅದರಿಂದ ಉದ್ಭವ ಆಗಿರುತ್ತಾಳೆ. ಯಾವ ಕುಂಡದ ಒಳಗೆ ಅವಳು ಬಿದ್ದಿರುತ್ತಾಳೆ ಅದರಿಂದನೇ ಮತ್ತೆ ತಾನು ಉದ್ಭವ ಆಗಿರುತ್ತಾಳೆ. ಯಾಕಂದ್ರೆ ಅವಳಿಗೆ ಜನ್ಮ ಕೊಡುವುದು ಯಾರಿಗೂ ಸಾಧ್ಯವಿಲ್ಲಲ್ಲ, ಅವಳು ತಾನು ಸ್ವಯಂಭೂ ಜಗನ್ಮಾತೆ. ಅಂತಹ ಚಿದಗ್ನಿಕುಂಡ ಸಂಭೂತ ಅಂದ್ರೆ ಏನು? ಬ್ರಹ್ಮ ತೇಜಸ್ಸು ಸ್ವರೂಪವಾಗಿರುವಂತಹ ಒಂದು ಪ್ರಕಾಶ, ಚಿತ್ ಸ್ವರೂಪ ಪ್ರಕಾಶದಿಂದ ಅಂತ ಮಹತ್ತರವಾದಂತಹ ಚಿದಗ್ನಿ ಕುಂಡದಿಂದ ಉದ್ಭವ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಹೇಳ್ಕೊಳ್ಳೋಣ. ಆಮೇಲೆ ಇದೆಲ್ಲ ಏನಂದ್ರೆ 1ರಿಂದ 40 ತನಕ ಒಂದು ಲೀಲಾ ವೈಭವ ಅಂತ ಹೇಳ್ತಾರ್ರಿ. ಇದರಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಮೊದಲು ಬರೋದು ದೇವಿಯ ಲೀಲಾ ವೈಭವ ಬರುತ್ತೆ, ಆಮೇಲೆ ರೂಪ ವೈಭವ ಬರುತ್ತೆ, ಆಮೇಲೆ ಅವಳ ಮಹಿಮಾ ವೈಭವ, ಹೀಗೆ ಪಾರ್ಟ್ ಪಾರ್ಟ್ ಆಗಿ ಬರುತ್ತೆ. ಈಗ ನಾವು ಹೇಳ್ಕೊಂತ ಇರೋದು ಲೀಲಾ ವೈಭವ ಅಂತಾಳೆ. ಅವಳ ಲೀಲಾ ಏನೇನು ನಡೆದಿದೆ ಅಂತ. ಅವಳೇನು ದೇವಕಾರ್ಯ ಸಮುದ್ಯತ, ದೇವಕಾರ್ಯ ಸಮುದ್ಯತ ಅಂದ್ರೆ ಏನು? ಯಾವಾಗಲೂ ಈ ರಾಕ್ಷಸರಿಂದ ತುಂಬಾ ಕಷ್ಟ ಆಗ್ತಿತ್ತು ದೇವತೆಗಳಿಗೆ. ದೇವ ಕಾರ್ಯ ಸಮುದ್ಯತ, ಸಮುದ್ಯತ ಅಂದ್ರೆ ಏನು? ಯಾವಾಗಲೂ ರೆಡಿ ಇರ್ತಾಳೆ. ತನ್ನ ಅಸ್ತ್ರಗಳನ್ನೆಲ್ಲ ರೆಡಿ ಇಟ್ಕೊಂಡು, ಅಂದ್ರೆ ಸನ್ನದ್ಧಳಾಗಿರ್ತಾಳೆ. ಯಾವುದಕ್ಕೆ? ದೇವ ಕಾರ್ಯಗಳು ನಡೆಸುವುದಕ್ಕೆ. ದೇವ ಕಾರ್ಯ ಸಮುದ್ಯತ ಅಂದ್ರೆ ದುಷ್ಟ ಶಿಕ್ಷಣಕ್ಕೆ ಮತ್ತೆ ಶಿಷ್ಟ ರಕ್ಷಣಕ್ಕೆ ಯಾವಾಗಲೂ ಅಂತ ಕಾರ್ಯಗಳನ್ನ ಆಚರಣೆ ಮಾಡುವುದಕ್ಕಾಗಿ ಸಂಸಿದ್ಧಳಾಗಿರುವಂತಹ ಪರಮೇಶ್ವರಿಗೆ ನನ್ನ ನಮಸ್ಕಾರಗಳು.
ನಮಸ್ಕಾರ.
ದೇವ ಕಾರ್ಯ ಸಮುದ್ಯತ.
ಸಮುದ್ಯತ.
ಸಮುದ್ಯತ ಅಂದ್ರೆ ಏನು? ಸಿದ್ಧತೆ ನಡೆಸ್ಕೊಳ್ಳೋದು. ಅಂದ್ರೆ ನಾವೇನು ನಾಳೆ ನಾಳೆದ್ದು ಫಂಕ್ಷನ್ ಇದೆ ಅಂದ್ರೆ ನಾವು 3 ದಿನದಿಂದ ಇಲ್ಲ 10 ದಿನದಿಂದ ಒಂದು ತಯಾರಿ ಮಾಡ್ಕೊಂತೀವಿ. ಆದ್ರೆ ಅವಳು ಹಾಗಲ್ಲ, ಸರ್ವಕಾಲ ಸರ್ವಾವಸ್ಥೆಗಳಲ್ಲೂ ಕೂಡ ಉದ್ಯತ ಸಮುದ್ಯತ ಅಂದ್ರೆ ರೆಡಿ.
ರೆಡಿ.
ನೀವು ಯಾವಾಗ ಬೇಕು ಅವಾಗ ನಾನ್ ರೆಡಿ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು ಅಂತ. ಆಮೇಲೆ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ. ಉದ್ಯದ್ಭಾನು ಸಹಸ್ರಾಭ ಅಂದ್ರೆ ಏನು? ಉದಯ ಆಗ್ತಿರುವಂತಹ ಬಾಲ ಸೂರ್ಯಗಳು ಸಹಸ್ರಾಭ ಅಂದ್ರೆ ಎಷ್ಟೋ ಸಾವಿರ ಸಾವಿರ ಬಾಲ ಸೂರ್ಯಗಳಿಂದ ಬರುವಂತಹ ಆ ಬೆಳಕು ಹೇಗಿರುತ್ತಲ್ವಾ, ಉದ್ಯದ್ಭಾನು ಸಹಸ್ರಾಭ ಹೈ ನಮಃ ಅಂದ್ರೆ ಉದಯ ಭಾನು ಹೇಗಿರ್ತಾನೆ ಅಷ್ಟು ಒಂದು ಬಂಗಾರದ ಬಣ್ಣ ಅಲ್ವಾ. ಅಂತಹ ಒಂದು ಸಾವಿರ ಸಾವಿರ ಸೂರ್ಯಗಳು ಉದ್ಭವ ಆಗುವಾಗ, ಉದಯಿಸುವಾಗ ಬರುವಂತಹ ತೇಜಸ್ಸು ಹೇಗಿರತ್ತೆ, ಅಷ್ಟು ಒಳ್ಳೆಯ ತೇಜಸ್ಸನ್ನು ಉಳ್ಳವಳು ಅಂತ ಅರ್ಥ.
ಹ್ಮ್ ಹ್ಮ್.
ಉದ್ಯದ್ಭಾನು ಸಹಸ್ರಾಭ. ಸಹಸ್ರ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂತಹ ಪದ ಅದು, ಹೌದಲ್ಲ? ಉದ್ಯದ್ ಭಾನು, ಭಾನು ಅಂದ್ರೆ ಸೂರ್ಯ, ಉದಯ ಭಾನು, ಬೆಳಗ್ಗೆ ಬರ್ತಾ ಇರುವಂತಹ ಭಾನು. ಸಹಸ್ರಾಭ, ಸಾವಿರ ಸೂರ್ಯಗಳ ಒಂದು ಬೆಳಕನ್ನು ಇರುವಂತಹ ತಾಯಿ ನಿನಗೆ ನನ್ನ ನಮಸ್ಕಾರಗಳು. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ. ನಿಮಗ್ ಗೊತ್ತಿರೋದು ಚತುರ್ ಅಂದ್ರೆ ನಾಲ್ಕು, ಬಾಹು ಅಂದ್ರೆ ಕೈಗಳು, ಸಮನ್ವಿತ ಉಳ್ಳವಳು, ಚತುರ್ಬಾಹು ಸಮನ್ವಿತ, ನಾಲ್ಕು ಭುಜಗಳಿಂದ ನಾಲ್ಕು ಕೈಗಳಿಂದ ಇರುವಂತಹ ತಾಯಿ ಅವಳ ಉದ್ಭವದಿಂದ ಹೇಳ್ತಾ ಬರ್ತಾ ಇದ್ದಾರೆ.
ಸಮನ್ವಿ.
ನೀವೆಲ್ಲರೂ ಗಮನ ಇಟ್ಕೋಬೇಕು. ಚಿದಗ್ನಿಕುಂಡ ಸಂಭೂತದಿಂದ ಹೇಗೆ ಉದ್ಭವ ಆಗಿದ್ದಾಳೆ? ಒಂದು ಸಿಂಹಾಸನದ ಮೇಲೆ ಕೂತ್ಕೊಂಡು 1000 ಸೂರ್ಯಗಳ ಬೆಳಕಿನಿಂದ ಹೊರಗ್ ಬರ್ತಾ ಇರೋ ಅವಳು ಹೇಗಿದ್ದಾಳೆ?
ಸೂರ್ಯಗಳ.
ದೇವ ಕಾರ್ಯಗಳನ್ನು ಯಾವಾಗಲೂ ಮಾಡೋದಕ್ಕೆ ಅವಳು ಸಂಸಿದ್ಧಳಾಗಿರುತ್ತಾಳೆ. ಅಂತಹ ಅವಳು ಹೇಗಿದ್ದಾಳೆ? ಚತುರ್ಬಾಹು ಸಮನ್ವಿತ, ನಾಲ್ಕು ಭುಜಗಳಿಂದ ಕೂತಿರುವಂತಹ ದೇವಿ. ಮತ್ತೆ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಶಾಢ್ಯ. ಏನಮಃ ಯಾನ ಏನ್ ಮಾಡ್ಕೊಂಡಿದ್ದಾಳೆ ಅವಳು? ರಾಗ ಸ್ವರೂಪ ಪಾಷಾಢ್ಯ. ಅವ್ಳು ನಾಲ್ಕು ಕೈಯಲ್ಲಿ ಏನೋ ಅಂತ ಹಿಡ್ಕೊಂಡಿರ್ತಾಳಲ್ಲ, ಏನೇನ್ ಹಿಡ್ಕೊಂಡಿದ್ದಾಳೆ?
ಹ್ಮ್.
ಚತುರ್ಭುಜಗಳಲ್ಲಿ ನಾಲ್ಕು ಪಾಶ, ಒಂದು ಅಂಕುಶ, ನಿಮ್ಗೆಲ್ಲ ಪಾಶ, ಅಂಕುಶ, ಪುಷ್ಪ, ಬಾಣ, ಹಸ್ತ ನಾವು ಮೊದಲು ಹೇಳ್ಕೊಂಡ್ಬಿಟ್ಟಿದೀವಿ, ಹೌದಲ್ಲ? ಅಂತಹ ಆ ದೇವಿ ಚತುರ್ಭುಜಗಳಲ್ಲಿ ಚತುರ್ಬಾಹುಗಳಿಂದ ಏನ್ ಮಾಡ್ತಾಳೆ ಅವಳು? ಸಮನ್ವಿತ. ಸಮನ್ವಿತ ಅಂದ್ರೆ ತನ್ನ ಭಕ್ತರಿಗೆ ಸಮಾನವಾಗಿರುವಂತಹ ಅಭಯವನ್ನು ಕೊಡುವವಳು.
ಹ್ಮ್.
ಚತುರ್ಬಾಹು ಸಮನ್ವಿತ, ನಾಲ್ಕು ಭುಜಗಳನ್ನು ಇಟ್ಕೊಂಡು ನಮಗೆಲ್ಲರಿಗೂ, ಭಕ್ತರಿಗೆಲ್ಲರಿಗೂ ಕೂಡ ಒಂದು ಅಭಯವನ್ನು ಕೊಡ್ತಾ ಇರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ರಾಗ ಸ್ವರೂಪ ಪಾಷಾಢ್ಯ, ಅದನ್ನೇ ಹೇಳ್ಕೋಬೇಕೀಗ.
ಹ್ಮ್.
ನಾಮ ವಾಮಹಸ್ತದಲ್ಲಿ ಪಾಶವರನ್ನು ಮತ್ತೆ ಇನ್ನೊಂದು ಹಸ್ತಗಳಲ್ಲಿ ರಾಗ ರೂಪವಾಗಿರುವಂತಹ ಒಂದು ಪಾಶ ಅಂಕುಶವನ್ನು ಇಟ್ಕೊಂಡಿರ್ತಾಳೆ. ಒಂದು ಪಾಶ, ಒಂದು ಅಂಕುಶ. ಪಾಶ ಅಂದ್ರೆ ಏನ್ರಿ? ಯಮಪಾಶ.
ಯಮಪಾಶ.
ಯಮಪಾಶವನ್ನ ಹಿಡುವವಳು ಅಂತ ಅರ್ಥ. ಅರ್ಥ ಆಯ್ತಾ? ಯಮಪಾಶವನ್ನ ತನ್ನ ಅಧೀನದಲ್ಲಿ ಇಟ್ಕೊಂಡಿರೋವಳು.
ಹ್ಮ್.
ಅದಕ್ಕೆ ಇನ್ನು ಬರ್ತದೆ ಅವ್ರಿಗೆ, ಮಿತ್ತುದಾರ ಕುಟಾರಿಕ ಬರ್ತಾಳೆ ಅಂತ ಅಲ್ಲೂ ತನಕ ನೋಡಿ. ರಾಗ ಸ್ವರೂಪ ಪಾಶಾಢ್ಯ, ಪಾಶವನ್ನು ಅಂಕುಶ. ಅಂಕುಶ ಅಂದ್ರೆ ಏನು? ಈ ದೊಡ್ಡ ಆಣೆಯನ್ನು ಕೂಡ ಆ ಮಾವುತ ಅಂಕುಶದಿಂದಾನೇ ಅವನ ಅದನ್ನ ಹತೋಟಿಗೆ ತಗೊಂಡ್ ಬರ್ತಾನೆ.
ಕೊಕ್ಕೆ ಇರುತ್ತಲ್ಲ, ಕೊಕ್ಕೆ. ಹ್ಮ್.
ಅಂತಹ ಅಂಕುಶವನ್ನು ಹಿಡ್ಕೊಂಡಿರೋ ಅವಳು, ಅಂತಹ ಆ ದೇವಿಗೆ ನನ್ನ ನಮಸ್ಕಾರಗಳು. ಮತ್ತೆ ಆಮೇಲೆ ಕ್ರೋಧ ಕಾರಾಂಕುಶೋಜ್ವಲ, ಈ ಎರಡು ಕೈಯಲ್ಲಿ ಹೀಗಿಟ್ಕೊಂಡಿದ್ರೆ ಇನ್ನೊಂದ್ ಕೈಯಲ್ಲಿ ಕ್ರೋಧ ಅಂಕುಶವನ್ನು ಧರಿಸಿ, ಅದೇ ಹೇಳಿದ್ದು ನಾವೀಗ. ಕ್ರೋಧ, ಕ್ರೋಧ ಅಂದ್ರೆ ಏನು? ಕೋಪ. ಕಾರಾಂಕುಶೋಜ್ವಲ, ಯಾವ ಕೋಪವನ್ನು ನಮ್ಮ ಮೇಲೆ ತೋರಿಸ್ಲಿಕ್ಕೆ ಎಲ್ಲಾರು ಜನ ರೆಡಿ ಇರ್ತಾರಲ್ಲ, ಅವರಿಗೆ ಅಂಕುಶವನ್ನು ಹಾಕುವವಳು. ಯಾರು ದೇವಿಯನ್ನ ಶರಣು ಬಾಡ್ತಾರೋ ಅವರಿಗೆ ಬೇರೆ ಎಂತ ಕಾಮ ಕ್ರೋಧ ಮೋಹ ಲೋಭದ ಎಲ್ಲ ಷಡ್ವರ್ಗದಿಂದ ನಮ್ಮನ್ನ ಕಾಪಾಡುವವಳು ಅವಳು. ಅಂತಹ ಕ್ರೋಧ ಕಾರಾಂಕುಶೋಜ್ವಲ. ಆ ಕ್ರೋಧ ಅನ್ನೋದಕ್ಕೆ ಅವಳೇನ್ ಮಾಡ್ತಾಳೆ, ಒಂದು ಕೊಂಟಿ ತರ ಇಟ್ಕೊಂಡು ಜಗ್ತಾಳೆ ಹಿಂದುಗಡೆ, ಮುಂದಕ್ಕೆ ನಂಗನ್ನು ಹೋಗ್ಲಿಕ್ಕೆ ಕೊಡೋದಿಲ್ಲ ಯಾರನ್ನು. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಆಮೇಲೆ ಕ್ರೋಧಾಕಾರ ಅಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ. ಮನೋರೂಪ ಅಚ್ಚು ಕೋದಂಡ. ಮನೋರೂಪ ಅಂದ್ರೇನು? ಮನಸ್ಸಿಗೆ ಒಂದು ಕಪ್ಪು, ನಿಮಗ್ ಕಬ್ಬು ಗೊತ್ತಿರ್ಬೇಕಲ್ಲ.
ಚಾಲು ಕರಕ್ಕೆ ಸಂಜೆ.
ಅಚ್ಚು ಅಂದ್ರೆ ಸಂಸ್ಕೃತದಲ್ಲಿ ಕೊಬ್ಬು, ಕಬ್ಬು ಅಂತ. ದೇವಿ ಹಿಡ್ಕೊಂಡಿರ್ತಾಳೆ ಒಂದು, ನೋಡ್ಕೊಂಡಿದಿರ್ತಿಲ್ಲ, ರಾಜರಾಜೇಶ್ವರಿ ದೇವಿ ಕೈಯಲ್ಲಿ ಕಬ್ಬನ್ನು ಹಿಡ್ಕೊಂಡಿರ್ತಾಳೆ. ರಾಜರಾಜೇಶ್ವರಿ ಕುಳಿತಿ ಹಳೆ, ನನ್ ಹೃದಯದಲ್ಲಿ ಬಂದು ನೆಲಸಿ ಹಳೆ, ಕೈಯಲ್ಲಿ ಕಬ್ಬನ್ನು ಹಿಡಿದವಳೆ ಅಂತ ಒಂದು ಹಾಡು ಹೇಳ್ತೀವಿ ನಾವು. ಆ ಕಬ್ಬನ್ನು ಹಿಡ್ಕೊಂಡಿರುವಂತಹ ಆ ರಾಜರಾಜೇಶ್ವರಿ ಮಾತಾ ಮನೋರೂಪೇಕ್ಷು ಕೋದಂಡ. ನಮ್ಮ ಮನಸ್ಸಲ್ಲಿ ಇರುವಂತಹ ಯಾವ್ದಕ್ಕಾದ್ರೂ ನೋಡ್ರಿ, ನಮ್ಮ ಮನಸ್ಸು, ನಮ್ಮ ಮುಖವನ್ನು ನೋಡಿದ್ರೆ ಸ್ವಲ್ಪ ಜನ ಹೇಳ್ಬಿಡ್ತಾರೆ ಇವ್ರು ಎಂತವ್ರು ಅಂತ. ಅವ್ರ ಮಾತನ್ನು ಕೇಳಿ ಸ್ವಲ್ಪ ಜನ ಹೇಳ್ತಾರೆ ಇವ್ರು ಎಂತವ್ರು ಅಂತ. ಅವ್ರ ವರ್ತನೆಯನ್ನು ನೋಡಿ ಸ್ವಲ್ಪ ಜನ ಹೇಳ್ತಾರೆ ಇವ್ರು ಎಂತವ್ರು ಅಂತ. ಅದು ಇವಳು ಮನೋರೂಪೇಕ್ಷು ಕೋದಂಡ, ನಮ್ಮ ಮನಸ್ಸಲ್ಲಿ ಏನಿದೆ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಆ ಕೋದಂಡವನ್ನು ಹಿಡ್ಕೊಂಡಿರ್ತಾಳಲ್ಲ, ಅದು ನಮಗೆಲ್ಲರಿಗೂ ನಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇರುತ್ತಲ್ಲ ಅದನ್ನು ತೀರ್ಸತ್ತೆ. ಗೊತ್ತಾಯ್ತಾ? ಹ, ವೆರಿ ಗುಡ್. ಅಂತಹ ಆ ಮನೆಯ ರೂಪೇಕ್ಷ, ಯಾರೋ ಏನೋ ರೈಸ್ ಮಾಡ್ತಿದ್ದಾರೆ, ಆಮೇಲೆ ಕೇಳಿ ಅಮ್ಮ. ಮನೋರೂಪೇಕ್ಷು ಕೋದಂಡ ಅಂದ್ರೆ ಏನು? ತನ್ನ ಬಲಗೈಯಲ್ಲಿ ಎಡಗೈಯಲ್ಲಿ ಒಂದು ಕಬ್ಬನ್ನು ಹಿಡ್ಕೊಂಡಿರ್ತಾಳೆ, ಆ ದೇವಿಗೆ ನನ್ನ ನಮಸ್ಕಾರಗಳು. ಆಮೇಲೆ ಪಂಚತನ್ಮಾತ್ರ ಸಾಯಕ. ಈ ಪಂಚ ತನ್ಮಾತ್ರಗಳು ಅಂದ್ರೆ ನಂಗೊಂದ್ ಸ್ವಲ್ಪ ಟೈಮ್ ಬೇಕಾಗತ್ತೆ ಇದು, ಆದ್ರೆ ಇವತ್ತೊಂದ್ ಸ್ವಲ್ಪ ಹೇಳ್ತೀನಿ ಅಷ್ಟೇ, ಆಮೇಲೆ ಬೇಕಂದ್ರೆ ಹೇಳ್ತೀನಿ, ಅದನ್ನು ವಿವರವಾಗಿ ಹೇಳ್ಬೇಕಂದ್ರೆ ಟೈಮ್ ಬೇಕು. ಈಗ ನಿಮ್ಗೆಲ್ಲ ಗೊತ್ತಿರೋ ಪಂಚೇಂದ್ರಿಯಗಳು, ಒಂದು ಶಬ್ದ, ಒಂದು ಸ್ಪರ್ಶೆ, ನಮ್ಮ ಅಂದ್ರೆ ರೂಪ, ನಮ್ಗೆ ಗೊತ್ತಾಗತ್ತಲ್ಲ ಎಲ್ಲ.
ಶಬ್ದ, ಸ್ಪರ್ಶ, ರೂಪ, ರಸಗಂಧ.
ಯಾ, ವೆರಿ ಗುಡ್. ಅದೇ ಸೋಪ ಪರ ಗಂಧ, ಗಂಧ ಅಂತಾರೆ ಕದಾ ಅಲ್ವಾ? ಅಂದ್ರೆ ಸಂಸ್ಕೃತದಲ್ಲಿ ಅದನ್ನೇ ಹೇಳ್ತೀವಿ ನಾವು, ಶಬ್ದ ಸ್ಪರ್ಶ ರೂಪ ರಸಗಂಧ ಅಂತ ಹೇಳ್ತೀವಿ. ನಾಲಿಗೆ ಏನು ತೋರ್ಸುತ್ತೆ ನಮ್ಗೆ? ರಸವನ್ನು ತೋರ್ಸುತ್ತೆ. ಗಂಧ ಏನಿರುತ್ತೆ? ಮೂಗು ತೋರ್ಸುತ್ತೆ, ಕಣ್ಣು ತೋರ್ಸುತ್ತೆ, ರೂಪವನ್ನು ತೋರ್ಸುತ್ತೆ, ಈ ಶಬ್ದವನ್ನು ಕಿವಿ ಕೇಳಿಸತ್ತೆ, ಸ್ಪರ್ಶವನ್ನು ಚರ್ಮ ಹೇಳುತ್ತಲ್ಲ. ಇದನ್ನೆಲ್ಲ ಕೂಡಿ ಏನಂತಾರೆ ಗೊತ್ತಾ? ಪಂಚ ತನ್ಮಾತ್ರಗಳು.
ಅವಳ ಅಧೀನದಲ್ಲಿರುತ್ತವೆ. ಪಂಚ ತನ್ಮಾತ್ರ ಸಾಯಕ, ಪಂಚ ತನ್ಮಾತ್ರ ಸಾಯಕ. ಸಾಯಕ ಅಂದ್ರೆ ಏನು? ತನ್ನ ವಾಮಭಾಗದಲ್ಲಿ ಇರುವಂತಹ ಪಂಚಬಾಣದಲ್ಲಿ ಅದನ್ನ ಇಟ್ಟುಕೊಂಡು ಆ ಬಾಣಗಳನ್ನು ಧರಿಸಿ ನಮಗೆ ನೀವೇ ಆಶ್ಚರ್ಯ ಆಗತ್ತೆ, ಹೌದಲ್ಲ? ಕಾಲ್ ಮೇಲೆ ಒಂದ್ ಸಣ್ಣ ಇರುವೆ ಹತ್ತಿದ್ರು ಕೂಡ ನಮ್ ಮೆದುಳಿಗೆ ಹೆಂಗ್ ಗೊತ್ತಾಗ್ಬಿಡತ್ತೆ, ಹೌದಲ್ಲ? ಒಂದ್ ಕಾಲ್ಗೆ ಏನಾದ್ರೂ ಸ್ವಲ್ಪ ಪಕ್ಕದಲ್ಲಿ ಯಾರಾದ್ರೂ ಹಿಂಗ್ ತಾಕಿದ್ರು ಕೂಡ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅದು ಹೇಗೆ? ಅದು ಅವಳ ಹತೋಟಿಯಲ್ಲಿ ಇಟ್ಕೊಂಡಿರ್ತಾಳೆ, ನಮಗೆ ಆ ಜ್ಞಾನವನ್ನು ಕೊಡ್ತಾಳೆ. ಅದಕ್ಕೆ ಮೊದಲನೇ ನಾಮ ಅದೇ ಜ್ಞಾನ, ಜ್ಞಾನ ರೂಪಿ. ನಮಗ ಆ ಜ್ಞಾನ ಕೊಡ್ತಾಳೆ ಅವಳು. ಇಲ್ಲ ಅಂದ್ರೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಇರುವೆ ಹತ್ತಿದೆ ಅಥವಾ ಹಾವು ಬಂದಿದೆ ಅಥವಾ ಏನೋ ನೀರ್ ಬಂದಿದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ನಮ್ ಚರ್ಮಕ್ಕೆ ಅದನ್ನು ಕೊಟ್ಟಿರ್ತಾಳೆ. ಅದನ್ನೇ ಪಂಚ ತನ್ಮಾತ್ರ ಸಾಯಕ, ಆ ಐದು ಗುಣಗಳನ್ನ ಎಲ್ಲರಿಗೂ ಕೊಡೋ ಅಂತಹ ತಾಯಿ, ಅವಳಿಗೆ ನನ್ನ ನಮಸ್ಕಾರಗಳು. ನೋಡಿ ಮಾ, ಟೈಮ್ ಆಯ್ತು ಅಂದ್ರೆ ನಾವು ಇವತ್ತಿಗೆ ಇಲ್ಲಿಗೆ ನಿಲ್ಸೋಣ. ಇನ್ನು ಮುಂದೆ ಕಂಟಿನ್ಯೂ ಮಾಡೋಣ. ಈಗ.